Hi friends, ಎಲ್ರಿಗೂ ಮಲ್ಲಿಗೆ ಮಾಟ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಸಳೆ ಪುಂಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ. ಇದೊಂದು ಹಳೆ ರೆಸಿಪಿ, ಇದನ್ನೀಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೀವು ಯಾವುದೇ ದೋಸೆ ರೈಸನ್ನು ತಗೋಬೋದು. ನಾನಿಲ್ಲಿ ದೋಸೆ ರೈಸನ್ನು ತಗೊಂಡಿದ್ದೇನೆ. ಅದನ್ನು ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಇದನ್ನು ಒಂದೆರಡು ಮೂರು ಸರಿ ತೊಳೆದು ನೀರೆಲ್ಲ ಬಸ್ತು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೇನೆ. ನೀವು ರುಬ್ಬುವ ಕಲ್ಲಲ್ಲಿ ಹಾಕಿದರೆ ಗಟ್ಟಿಯಾಗಿ ಕಡಿದುಕೊಳ್ಳಿ. ನಾನು ಮಿಕ್ಸಿ ಜಾರಲ್ಲಿ ಆದ್ದರಿಂದ ನೀರಾಗಿ ಕಡಿದುಕೊಳ್ತಾ ಇದ್ದೇನೆ. ಇದನ್ನೊಂದು ಅಗಲವಾದ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಯಾಕಂದರೆ ಈ ಹಿಟ್ಟನ್ನು ಆಳಿಸ್ಕೊಳ್ಬೇಕು, ಅಂದರೆ ನೀರೆಲ್ಲ ಆರಿ ಗಟ್ಟಿಯಾಗಬೇಕು ಹಿಟ್ಟು. ನೀವು ಹಿಟ್ಟು ಮಾಡ್ಕೊಳ್ಳುವಾಗ ಅಕ್ಕಿಗೆ ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಳ್ಳಿ. ಇಲ್ಲಿ ಹಿಟ್ಟು ಈ ಥರ ಗಟ್ಟಿಯಾಗಬೇಕು, ಅಂದರೆ ಪುಂಡಿ ಮಾಡಲಿಕ್ಕೆ ಆಗಬೇಕು. ಇಲ್ಲಿ ಒಂದು ಎರಡು ದಂಟು ಬಸಳೆ ದಂಟನ್ನು ತಗೊಂಡಿದ್ದೇನೆ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದೇ ರೀತಿ ಹಿಟ್ಟಿನಿಂದ ಪುಂಡಿ ಕೂಡ ಮಾಡ್ಕೊಂಡಿಟ್ಟಿದ್ದೇನೆ. ನೋಡಿ, ನಾನು ಇಷ್ಟು ಚಿಕ್ಕದಾಗಿ ಮಾಡಿದ್ದೇನೆ, ಇನ್ನೂ ಚಿಕ್ಕದು ಮಾಡ್ಕೊಳ್ಬೋದು, ದೊಡ್ಡದು ಮಾಡ್ಕೊಳ್ಬೋದು. ಈಗ ಒಂದು ಪಾತ್ರೆಯನ್ನು ತಗೊಳ್ಳಿ. ನಾನಿಲ್ಲಿ ಮಣ್ಣಿನ ಮಡಿಕೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ಕಟ್ ಮಾಡಿಟ್ಕೊಂಡಂತಹ ಬಸಳೆಯನ್ನು ಹಾಕ್ತಾ ಇದ್ದೇನೆ. ಚಿಕ್ಕದಾಗಿಯೂ ಕಟ್ ಮಾಡ್ಕೊಳ್ಬೋದು, ನೀವು ಸ್ವಲ್ಪ ದೊಡ್ಡದು ಕೂಡ ಕಟ್ ಮಾಡ್ಕೊಳ್ಬೋದು, ಬೇಯುವಾಗ ಸರಿ ಆಗ್ತದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕಿ ಬೇಯಿಸ್ಕೊಳ್ಬೇಕು ಮೊದಲಿಗೆ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಅದೇ ರೀತಿ ಅರಿಶಿನ ಪೌಡರು ಅದನ್ನು ಕೂಡ ಹಾಕ್ಕೊಳ್ಳಿ. ಹಾಕಿ ಸೊಪ್ಪನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊಪ್ಪೆಲ್ಲ ಬೆಂದಿದೆ ನೋಡಿ. ಈಗ ಇದಕ್ಕೆ ನೀವು ಮಾಡಿಟ್ಕೊಂಡ ಕಡುಬಿದೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ನೀವು ಬೇರೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೋದು, ಆದರೆ ಎರಡೆರಡು ಕೆಲಸ ಬೇಡ, ಇದರಲ್ಲೇ ಹಾಕಿ ಬೇಯಿಸ್ಕೊಳ್ಳಿ. ಉಪ್ಪೆಲ್ಲ ಚೆನ್ನಾಗಿ ಹಿಡಿದುಕೊಳ್ತದೆ. ನಾನೀಗೆಲ್ಲ ಹಾಕಿ ಬೇಯಿಸ್ಕೊಳ್ತೇನೆ. ಇದಿಲ್ಲಿ ಬೇಯ್ತಾ ಇರಲಿ. ನಾವೀಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳುವ. ಮಸಾಲೆಗೆ ಎರಡು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಎಂಟರಿಂದ ಒಂಬತ್ತು ಕೆಂಪು ಮೆಣಸು, ಒಂದು ಲಿಂಬೆ ಹುಳಿ ಗಾತ್ರದಷ್ಟು ಹುಳಿ, ಒಂದು ತುಂಡು ಈರುಳ್ಳಿ, ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಮೆಂತ್ಯ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಎಲ್ಲವನ್ನು ಇದು ಫ್ರೈ ಮಾಡಿಕೊಂಡದ್ದು, ಹಸಿಯಲ್ಲ. ಹಾಗೆ ಒಂದು ಅರ್ಧಕ್ಕಿಂತ ಜಾಸ್ತಿ ಗಡಿ ತೆಂಗಿನ ತುರಿ ಇದೆ. ಎಲ್ಲವನ್ನು ಒಟ್ಟಿಗೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ಸ್ವಲ್ಪ ನೀರು ಹಾಕಿ ಇದನ್ನು ನಾನು ರುಬ್ಕೊಳ್ತೇನೆ. ಹಾಗೆ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ, ತುಂಬ ಖುಷಿ ಆಗ್ತದೆ ನಿಮಗೆ. ಹಾಗೆ ಏನು ಮಾಡಬೇಕು ಅಂತ ಗೊತ್ತಿದೆ ತಾನೇ? ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಈ ರೆಸಿಪಿಯನ್ನು ಶೇರ್ ಮಾಡಿ. ನೋಡಿ, ನಂದೀಗ ರುಬ್ಕೊಂಡಾಗಿದೆ. ಈಗ ರುಬ್ಕೊಂಡ ಮಸಾಲೆಯನ್ನು ನಾನು ಬೇಯಿಸಿಟ್ಟ ಕಡುಬಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಬೇಕಾದರೆ ನೀರನ್ನು ಸೇರಿಸ್ಕೊಳ್ಳಿ, ಬೇಡ ಅಂತ ಹೇಳಿದರೆ ತೊಂದರೆ ಇಲ್ಲ, ಯಾಕಂದರೆ ಅದರಲ್ಲೇ ನೀರಿರ್ತದೆ. ಎಲ್ಲ ಮಸಾಲೆಯನ್ನು ಹಾಕ್ಕೊಂಡ ನಂತರ ನೀವು ಇದಕ್ಕೆ ಉಪ್ಪನ್ನು ನೋಡ್ಕೊಳ್ಬೇಕು, ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು, ನೋಡ್ಕೊಳ್ಳಿ, ಯಾಕಂದರೆ ಇದು ಬೆಂದ ನಂತರ ದಪ್ಪ ಆಗ್ತದೆ.
ಈಗ ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಡಬೇಕು. ಅಂದರೆ ಇದು ಕುದಿ ಬರಬೇಕು, ಒಳ್ಳೆ ಕುದಿ ಬರಲಿ, ಮಸಾಲೆ ಎಲ್ಲ ಹಿಡ್ಕೊಳ್ಳಿ. ನಂತರ ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ. ಒಗ್ಗರಣೆಗೆ ನೋಡಿ ನಾನಿಲ್ಲಿ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಕೆಂಪು ಮೆಣಸು ಹಾಕಿ ಒಗ್ಗರಣೆಯನ್ನು ಮಾಡ್ತಾ ಇದ್ದೇನೆ. ಈಗ ನಮ್ಮ ಬಸಳೆ ಪುಂಡಿ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹತ್ರದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಆಗ ನಾನು ಮಾಡಿದ ವಿಡಿಯೋ ಅಥವಾ ರೆಸಿಪಿ ನಿಮಗೆ ತಕ್ಷಣ ನೋಡಲಿಕ್ಕೆ ಆಗ್ತದೆ. ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you. ಈಗ ಇದನ್ನು ಬಿಸಿ ಬಿಸಿಯಾಗಿ ನಾನು ಸರ್ವ್ ಮಾಡ್ಕೊಳ್ತೇನೆ. ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ, ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.